ಎಲ್ರಿಗೂ ನಮಸ್ಕಾರ. ಸೊ ಯಾರು ನಮ್ಮ ಹೆಸರನ್ನ ಕಳಿಸಿ, ಯಾರು ನಿಮ್ಮ ಹೆಸರನ್ನು ಕಳಿಸಿ, ಯಾರು ಡೊನೇಟ್ ಮಾಡಿದ್ದೀರೋ ಲಿಂಕ್ ಥ್ರೂ, ಸೊ ಏನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಥ್ರೂ ಯಾರು ಪೇ ಮಾಡಿದ್ದೀರೋ ಮತ್ತು ಪರ್ಸ್ನಲಾಗಿ ಯಾರು ಕಾಲ್ ಮಾಡಿದ್ದೀರೋ ಅಥವಾ ಕನೆಕ್ಟ್ ಆಗಿದ್ದೀರೋ ಅವರಿಗೆ, ಮತ್ತು ಯಾರು ಪ್ರಾಮಿಸ್ ಮಾಡಿದೆ ನೇಮ್ ಕರೆಕ್ಷನ್ಸ್ ಮಾಡ್ತೀನಿ ಅಂತ, ಸೊ ಅಂಥವರು ರಿಮೈಂಡ್ ಮಾಡಿ ಈ ನಂಬರಿಗೆ ಮೆಸೇಜ್ ಮಾಡಿ. ಸೊ ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ಫುಲ್ ಹೆಸರನ್ನು ಕೊಡಿ. ಡೇಟ್ ಆಫ್ ಬರ್ತ್ ಕೊಡೋಕ್ಕೆ ಇಷ್ಟ ಇಲ್ಲ, ಏನಕ್ಕೆ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿದ ದಿನಾಂಕದಲ್ಲಿ ಕೆಲವು ಡೀಟೇಲ್ಸ್ಗಳು ನಿಮ್ಗೆ ಈಸಿಯಾಗಿ ಸಿಗುತ್ತೆ ನಮಗೆ. ಅದನ್ನು ಕೊಡೋಕ್ಕೆ ಇಷ್ಟ ಇಲ್ಲ, ಬರೀ ಹೆಸರಿಂದ ನಮ್ಮ ಬಗ್ಗೆ ಪ್ರಿಡಿಕ್ಷನ್ ಕೊಡಿ ಅಂತಂದರೆ ನಿಮ್ಮ ಕಂಪ್ಲೀಟ್ ಹೆಸರನ್ನ ಈ ರೀತಿ ಕಳಿಸ್ತಾ ಹೋಗಿ. ಸೊ ಏನು ಹೆಸರುಗಳಿದೆ ಅದು ಕರೆಕ್ಷನ್ ಮಾಡ್ತಾ ಹೋಗ್ತೀನಿ ಹಾಗೂ ಪ್ರಿಡಿಕ್ಷನ್ ಕೊಡ್ತಾ ಹೋಗ್ತೀನಿ. ಸೊ ಯಾವ ಹೆಸರು ಒಳ್ಳೇದು, ಯಾವ ಹೆಸರು ಕೆಟ್ಟದು, ಒಂದು ಡೇಟಾ ಬೇಸ್ ಇರಲಿ, ಜನಗಳಿಗೆ ಯೂಸ್ ಆಗಲಿ, ಅದನ್ನು ಯೂಸ್ ಮಾಡಬೇಕು ಯೂಸ್ ಮಾಡಬಾರ್ದು ಅಂತ. ಸೊ ಈ ರೀತಿ ಇರೋ ಹೆಸರನ್ನು ಈ ರೀತಿ ಯೂಸ್ ಮಾಡಬಹುದಾ ಅಂತಂದರೆ ತಪ್ಪು, ಆಯಿತಾ. ಮತ್ತು ಇಲ್ಲಿ JIV ಮಾಡಿದ್ದೀನಿ, ಸಂಜೀವ್ ಅನ್ನೋದನ್ನ SANJEEV ಇತ್ತು ವ್ಯಕ್ತಿದು ಹೆಸರು, ಅಂದರೆ ಯಾರು ಕಳಿಸಿದ್ದಾರೆ ಇವರ ಹೆಸರು. ಸೊ ಆ ರೀತಿ ಇತ್ತು ಅಂತಂದರೆ ಏನಾಗ್ತದೆ ನೋಡಿ, ಈ ರೀತಿ ಇತ್ತು, ಸಂಜೀವ್ ಯಾದವ್ ಅಂತ ಇತ್ತು. ಇದರದ್ದು ಅದೊಂದು ಟೋಟಲ್ ಬರುತ್ತೆ, ಟೋಟಲ್ ನೀವು ಲೆಕ್ಕ ಹಾಕ್ಕೊಳ್ಳಿ, ನಾನು ಟೋಟಲಿಗೆ ಸದ್ಯಕ್ಕೆ ಹೇಳಲ್ಲ. ಈ ರೀತಿ ಹೆಸರಿದ್ದಾಗ ಏನಾಗ್ತದೆ ಅಂದರೆ ಫುಲ್ ಹೆಸರನ್ನು ಕರಿತೀವಿ, ಒಂದು ಕಡೆ ಡಿಫ್ರೆಂಟ್ ಆಗಿದೆ, ಮಾಮೂಲಿ ಬೇರೆ ಕಡೆ ಎಲ್ಲ ಕಾಮನ್ ಇದು, ಸರ್ನೇಮು ರಿಪೀಟ್ ಆಗ್ತದೆ ನೋಡಿದ್ದೀನಿ, ಕರಿತೀವಿ ನಾವು ಈ ಹೆಸರನ್ನು ಕರಿತೀವಿ, ಆಯಿತಾ. ಜೊತೆಯಲ್ಲಿ ಜಾಸ್ತಿ ಕರೆಯೋದು ಬಂದ್ಬಿಟ್ಟು ಇದೇನೆ ಸಂಜೀವ್ ಅಥವಾ ಸಂಜು, ಈ ಹೆಸರುಗಳು ಕರಿತೀವಿ. ಸೊ ಸಂಜು ಅಂತ ಕರೆದ್ರೆ ಅದು ಕೂಡ ಚೇಂಜ್ ಆಗುತ್ತೆ, ಅದೇ ರೀತಿ ಇದು ಕೂಡ. ಬಟ್ ನಾವು ಯೂಸ್ ಮಾಡಬೇಕಾದ್ರೆ ಮಾಮೂಲಿ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ಅಲ್ಲಿ ಯೂಸ್ ಮಾಡಬೇಕಾದ್ರೆ ಈ ಹೆಸರನ್ನ ಈಗ ಯೂಸ್ ಮಾಡಬಹುದಾ, ಏನು ಹೆಸರು ಇಟ್ಕೊಂಡಿದೆ ಅದನ್ನಂದರೆ ತಪ್ಪು, ನೇಮ್ ಕರೆಕ್ಷನ್ ಬೇಕು, ಅವಶ್ಯಕತೆ ಇದೆ. ಏನಕ್ಕೆ ಅಂದರೆ ಜಸ್ಟ್ ಸಂಜೀವ್ ಅನ್ನೋದನ್ನು ಹೇಳ್ತೀನಿ, ಓಕೆನಾ. ಈ ರೀತಿ ಹೆಸರಿದ್ದು ಡಬಲ್ ಇ ಇದ್ದಾಗ, ಪ್ರದೀಪ್, ಸುದೀಪ್ ಎಲ್ಲ ಕಡೆ ಡಬಲ್ ಇ ಬರುತ್ತೆ, ದೀಪಕ್ ಇಲ್ಲೆಲ್ಲ ಡಬಲ್ ಇ ಬರುತ್ತೆ. ಸೊ ಅಂಥ ಕಡೆ ಇದ್ದಾಗ ಏನಾಗ್ತದಂದರೆ ಹೊಟ್ಟೆ ಸಮಸ್ಯೆ ಜಾಸ್ತಿ ಇರುತ್ತೆ. ಸೊ ಜೀರ್ಣ ಆಗಲ್ಲ, ಗ್ಯಾಸ್ಟ್ರಿಕ್ ಆ್ಯಸಿಡಿಟಿ, ಹೊಟ್ಟೆ ನೋವು ಬರೋಂಥದ್ದು, ಊಟ ಸೇರಲ್ಲ, ಈ ರೀತಿ ಸಮಸ್ಯೆಗಳಿರುತ್ತೆ. ಈ ಒಂದು ವ್ಯಕ್ತಿಯ ಹೆಸರಿನಲ್ಲಿ SA ಇರೋದ್ರಿಂದ ಮಾತು ಚೆನ್ನಾಗಿರುತ್ತೆ, ಬುದ್ಧಿವಂತಿಕೆ ಚೆನ್ನಾಗಿರುತ್ತೆ, ವ್ಯವಹಾರ ಜ್ಞಾನನೇ ಇರುತ್ತೆ, ಲಾಭ ನೋಡ್ತಾರೆ, ಲಾಭ ಆಗೋದನ್ನು ನೋಡ್ತಾರೆ ಮತ್ತು ಜನಗಳು ಚೆನ್ನಾಗಿರ್ತಾರೆ, ಫ್ರೆಂಡ್ ಸರ್ಕಲ್ ಆಗಲಿ ಎಲ್ಲ ಚೆನ್ನಾಗಿರುತ್ತೆ. ಬಟ್ ಈ ಒಂದು ಟೋಟಲ್ ಏನಿದೆ ಇದರಿಂದ ಏನಾಗ್ತದೆ ಅಂದರೆ ಮನೆಯವರಿಂದ ಸಮಸ್ಯೆ ಇರುತ್ತೆ, ಫ್ರೆಂಡ್ಸ್ಗಳ ವಿಷಯದಲ್ಲಿ ಮೋಸ ಆಗುತ್ತೆ, ಪಾರ್ಟ್ನರ್ಶಿಪ್ ವಿಷಯದಲ್ಲಿ ಮಾಡಬಾರ್ದು, ಜೊತೆಯಲ್ಲಿ ಕೆಲಸ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ಏನಕ್ಕೆ ಇದೊಂದು ಟೋಟಲ್ಲು ಏನಿದೆ, ಹಳೇದೊಂದು ವೀಡಿಯೋ ಮಾಡಿದ್ದೆ, ದಿಲೀಪ್ ಅನ್ನೋ ಹೆಸರನ್ನ ಅಂತ ಮಾಡಿದ್ದೆ, ಅದೇ ಟೋಟಲ್ ಬರ್ತಾ ಇದೆ. ಸೊ ಹಾಗಾಗಿ ಕೋಇನ್ಸಿಡೆನ್ಸ್ ಇದು, ನಂಗೆ ಗೊತ್ತಿರಲಿಲ್ಲ. ಸೊ ನಿನ್ನೆ ಲಾಸ್ಟ್ ಟೈಮ್ ಅದು ಎಕ್ಸಾಂಪಲ್ ನೋಡಬೇಕು ಅಂದ್ಕೊಂಡೆ, ಬಟ್ ಸೇಮ್ ರಿಪೀಟ್ ಆಗೋ ಒಂದು ಎಕ್ಸಾಂಪಲ್ ಸಿಕ್ತು, ನೇಮ್ ಕರೆಕ್ಷನ್ ಮಾಡೋ ಅಂಥದ್ದು, ಸರಿನಾ. ಸೊ ಈಗ ಏನು ಮಾಡಬೇಕಂದ್ರೆ ಯಾರದೇ ಆದರೂ ಡಬಲ್ ಇ ಏನಿದೆ ಇವರಿಗೆ ಸೆಕೆಂಡ್ ಆಪ್ಷನ್ ಬರೋದು ನೋಡಿ, ಐ ಅನ್ನೋ ಒಂದು ಲಕ್ಷಣನ ಯೂಸ್ ಮಾಡ್ಬೋದು. ಸೊ ಸಂಜೀವ್ ಯೂಸ್ ಮಾಡ್ಬೋದಾ, ಸಂಜೀವ ಯೂಸ್ ಮಾಡ್ಬೋದಾ? ಇದು ಕೂಡ ತಪ್ಪು. ಯಾಕಂದರೆ ಒಂದು ಸಂಜೀವ ಅಂತ ಬಂದಾಗ ಇಲ್ಲಿ 1 ಬರುತ್ತೆ, ಅದು ಕೂಡ ತಪ್ಪದು, ಯೂಸ್ ಮಾಡಬೇಡಿ. ಈ ರೀತಿ ಕರೆಕ್ಷನ್ ಮಾಡ್ಕೋತೀರ. ಫಸ್ಟು ಏನು ಮಾಡ್ತೀವಿ ಅಂದರೆ ನಾನು ಹೇಳೋದಲ್ಲ, ಡಬಲ್ ಇ ಇರೋದನ್ನು ತೆಗೆದು ಐ ಹಾಕ್ತೀರಾ. ಏನಕ್ಕೆ ಅಂದರೆ ಇದರ ಎಫೆಕ್ಟು ಅದು ಇ ಇಂದ ಬರ್ತಾ ಇರೋದು. ಇ ಅಂತ ಏನಿದೆ ಆ ಅಕ್ಷರದ ಒಂದು ಸಮಸ್ಯೆ ಕಾಣಿಸ್ತಾ ಇರೋದು. ಹಾಗಾಗಿ ಅದನ್ನು ಅವಾಯ್ಡ್ ಮಾಡ್ತೀರಾ ಫಸ್ಟ್ನೇ ಕೆಲಸ. ಸೆಕೆಂಡ್ನೇ ಕೆಲಸ ಬಂದು ಈ ರೀತಿ ಮಾಡಿದಾಗ ಇದರ ಟೋಟಲ್ ಏನಿದೆ ಅದನ್ನು ಕರೆಕ್ಷನ್ ಮಾಡಬೇಕು. ಕರೆಕ್ಷನ್ ಮಾಡಲಿಕ್ಕೋಸ್ಕರ ಒಂದು ವಿನ ಜಾಸ್ತಿ ಹಾಕಿದ್ದೀನಿ. ಸೊ ಈ ವ್ಯಕ್ತಿ ಏನಿದ್ದಾರೆ ಇವರು ಯೂಸ್ ಮಾಡಬೇಕಾದ್ರೆ ಈ ಒಂದು ಅಕ್ಷರನ ಯೂಸ್ ಮಾಡಬೇಕು. ಇಲ್ಲಿ ವಿ ಕೊಡ್ಬೋದಾಗಿತ್ತು, ಡಬ್ಲ್ಯೂ ಕೊಡ್ಬೋದಾಗಿತ್ತು. ಆದರೆ ಒಂದು ವ್ಯಕ್ತಿಯ ಒಂದು ಮನಸ್ಥಿತಿ ಮತ್ತು ಅವರ ಒಂದು ಡೇಟ್ ಆಫ್ ಬರ್ತ್ ಅದರಲ್ಲಿ ಕೆಲವು ವಿಷಯಗಳು ಗೊತ್ತಾಗುತ್ತೆ. ಅವರಿಗೆ ಅನುಗುಣ ಆಗೋಂಗೆ ಅವರಿಗೆ ಅಡ್ಜಸ್ಟ್ ಆಗೋ ರೀತಿಯಲ್ಲಿ ಅಕ್ಷರನ ಇಲ್ಲಿ ಕೊಡಬೇಕು, ಆಯಿತಾ? ಏನಕ್ಕಂದರೆ ಒಂದು ಎನ್ ಜಾಸ್ತಿ ಮಾಡಿ ಒಂದು ಐನ ಜಾಸ್ತಿ ಮಾಡಿದರೂ ಕೂಡ ಅದೇ ರೀತಿ ಬರೋದು, ಸಂಜೀವ್ ಅಂತಲೇ ಬರೋದು. ಬಟ್ ಆ ರೀತಿ ಮಾಡೋದಕ್ಕಿಂತ ಈ ರೀತಿ ಹೋದರೆ ಎಂಡಿಂಗಲ್ಲಿ 6ನೇ ನಂಬರ್ ಕೊಡ್ತಾ ಇರೋದು ಅದರದ್ದೇ ಆದ ಒಂದು ರೀತಿಯಲ್ಲಿ ಸಹಾಯ ಮಾಡುತ್ತೆ. ಮತ್ತು ಪರ್ಸ್ನಲ್ ಲೆವೆಲಲ್ಲಿ ಡೇಟ್ ಆಫ್ ಬರ್ತ್ ಇಲ್ಲಿ ನಾನು ತೋರಿಸಿಲ್ಲ. ಸೊ ಏಜ್ ಆಗಲಿ, ಮುಂದೆ ಅವ್ರ ಲೈಫಲ್ಲಿ ಆಗೋಂಥ ಮದುವೆ ಆಗಲಿ, ಮಕ್ಕಳಾಗಲಿ, ಕಾರ್ಯಗಳಾಗಲಿ, ಕೆಲಸ ಆಗಲಿ, ಸೊ ಆ ರೀತಿ ಎಲ್ಲ ನೋಡಿಕೊಂಡು ನೇಮ್ ಕರೆಕ್ಷನ್ ಕೊಟ್ಟರೆ ಒಳ್ಳೆಯದು. ಈಗ ನೇಮ್ ಕರೆಕ್ಷನ್ ಕರೆಕ್ಟಾಗಿ ಕೊಟ್ಟರೆ ಒಳ್ಳೆಯದು. ಸೊ ಒಂದು ಕರೆಕ್ಷನ್ ಮಾಡಿದ್ವಿ ಏನಂತ ಸಂಜೀವ್ ಅಂತ, ಇದೊಂದು ಟೋಟಲ್ ಬಂದಿರುತ್ತೆ. ಅದಾದಮೇಲೆ ಏನು ಮಾಡಿದ್ದೀನಿ ನಾನು, ಜಾದವ್ ಏನಂತ ಏನಿತ್ತು ಅದನ್ನು ಒಂದು ಏನ ಜಾಸ್ತಿ ಮಾಡಿದ್ದೀನಿ. ಜಾದವ ಅಂತ ಮಾಡ್ಬೋದಾಗಿತ್ತು ಅಥವಾ ಇಲ್ಲಿ ಎ ಕೊಡ್ಬೋದಾಗಿತ್ತು. ಬಟ್ ಸುಮಾರು ವೀಡಿಯೋದಲ್ಲಿ ಹೇಳಿದ್ದೆ, ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ. ಈ ರೀತಿ ಒಟ್ಟಿಗೆ 1 1 1 ಬಂದಾಗ ಜೈ ಅನ್ನೋ ಪದದಲ್ಲಿ ಬರುತ್ತಿದ್ದು, ಆಯಿತಾ? ವಿಜಯ್, ಸುಜಯ್ ಇದರಲ್ಲಿ ಇಲ್ಲಿ ಬರುತ್ತಿದ್ದು 1 1 1. ಈ ರೀತಿ ಹೆಸರಿದ್ದಾಗ ಏನಾಗ್ತದೆ ಅಂತಂದರೆ ಅದು ನಿಮಗೆ ಯಶಸ್ಸನ್ನು ಕೊಡುತ್ತೆ, ವಿಕ್ಟರಿ ಅಂತ ಹೇಳ್ತೀವಿ. ಸೊ ಹಾಗಾಗಿ ವಿ ಕೂಡ ಅದನ್ನೇ ಕೊಡ್ತಾ ಇರೋದು, ಇಲ್ಲೂ ಕೂಡ ಅದನ್ನೇ ಕೊಡ್ತಾ ಇರೋದು. ವಿ ಅದರದ್ದೇ ಆದ ಒಂದು ಗುಣ ಸ್ವಭಾವ ಇದೆ, ಡಬ್ಲ್ಯೂ ಅದರದ್ದೇ ಆದ ಒಂದು ಗುಣ ಸ್ವಭಾವ ಇದೆ, ಆಯಿತಾ? ಸೊ we ಒಂದು ಜಾಸ್ತಿ ಮಾಡಿದ್ದೀವಿ, ಎ ಒಂದು ಜಾಸ್ತಿ ಮಾಡಿದ್ದೀವಿ, ಇಲ್ಲಿ ಡಬಲ್ ಇ ಇದನ್ನು ತೆಗೆದಿದ್ದೀವಿ. ಇವೆಲ್ಲನೂ ಅದರದ್ದೇ ಆದ ಒಂದು ರೀತಿಯಲ್ಲಿ ಕೆಲಸ ಮಾಡ್ತಾ ಹೋಗ್ತದೆ, ಆಯಿತಾ? ಮಾತು ಚೆನ್ನಾಗಿರುತ್ತೆ, ಮುಂದೆ ನಿಂತು ಕೆಲಸ ಮಾಡ್ತಾರೆ, ವ್ಯವಹಾರಿಕವಾಗಿ ಬುದ್ಧಿ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಹುಷಾರಾಗಿರಬೇಕು, ಮಾತುಕತೆ ವಿಷಯದಲ್ಲಿ ಹುಷಾರಾಗಿರಬೇಕು, ಹಣಕಾಸನ್ನು ಕೊಡುತ್ತೆ. ಆ ರೀತಿಯ ಒಂದು ಹೆಸರಿದು. ಸೊ ಈ ರೀತಿ ನೇಮ್ನ ಡಿಸೈನ್ನ ಮಾಡ್ಕೋಬೇಕು. ಮತ್ತು ಏನೇನೋ ಕರೆಕ್ಷನ್ ಸ್ಪೆಲ್ಲಿಂಗ್ಗಳನ್ನ ಹಾಕ್ಕೊಂಡು ನಿಮ್ಮ ಒಂದು ಹುಟ್ಟಿದ ದಿನಾಂಕಕ್ಕೆ ಅಡ್ಜಸ್ಟ್ ಆಗಲ್ಲ, ಆ ರೀತಿ ಯೂಸ್ ಮಾಡಬೇಡಿ. ಬರೀ ನೇಮ್ ಕರೆಕ್ಷನ್ ಬೇಕಾ, ನೇಮ್ ಕರೆಕ್ಷನ್ ಮಾಡಿಸ್ಕೊಳ್ಳಿ. ಎಷ್ಟೊಂದು ಜನಕ್ಕೆ ಡೇಟ್ ಆಫ್ ಬರ್ತ್ ಹುಟ್ಟಿದ ದಿನಾಂಕ ಇಲ್ಲ ಅಂಥವ್ರು ನೇಮ್ ಏನಿದೆ ನಿಮ್ಮ ಹೆಸರನ್ನು ಅದನ್ನು ಕರೆಕ್ಷನ್ ಮಾಡ್ಕೊಳ್ಳಿ. ಯಾವ ಅಕ್ಷರ ಕೊಟ್ಟರೆ ಒಳ್ಳೆಯದು, ಏನು ಕೊಡಬೇಕು, ಏನಕ್ಕೆ ಮಾಡಬಾರ್ದು, ಪ್ರತಿಯೊಂದು ತಿಳ್ಕೊಂಡು ಇದು ಮಾಡಿ, ಆಯಿತಾ? ಈ ನಂಬರಿಗೆ ಮೆಸೇಜ್ ಮಾಡಿ, ಮತ್ತು ಇನ್ನೊಂದು ಆಫೀಸ್ ನಂಬರ್ ಏನಿದೆ ಅದಕ್ಕೆ ಕಾಲ್ ಮಾಡಿ, ಅಥವಾ ಈ ನಂಬರಿಗೆ ಏನೋ ಕಾಲ್ ಮಾಡಿ, ಸ್ವಲ್ಪ ಅದು ವೆಯ್ಟ್ ಮಾಡಿ, ಆಫೀಸ್ ನಂಬರ್ ಕನೆಕ್ಟ್ ಆಗುತ್ತೆ, ಅವ್ರಿಗೆ ಫೋನ್ ಮಾಡಿ ಮಾತಾಡಿ. ಸ್ವಲ್ಪ ಜನ ಇದ್ದಾರೆ, ಅವ್ರು ಹೆಲ್ಪ್ ಮಾಡ್ತಾರೆ. ಇಲ್ಲ ಟೆಲಿಗ್ರಾಮ್ ಗ್ರೂಪ್ ಜಾಯ್ನ್ ಆಗಿ ಅಲ್ಲಿ ನಿಮ್ಮ ಹೆಸರನ್ನ ಕಳಿಸಿ. ಅಲ್ಲೇ ಪ್ರತಿದಿನ ಅಥವಾ ವಾರಕ್ಕೆ ಒಂದು 2ರಿಂದ 3 ದಿನ ಲೈವ್ ಕ್ಲಾಸಸ್ಸಲ್ಲೇ, ಅಂದರೆ ಲೈವ್ ತಗೋತಾ ಇರ್ತೀನಿ. ಸೊ ಅಲ್ಲಿ ನಿಮ್ಮ ಹೆಸರನ್ನು ಹಾಕಿದ್ರು ಕೂಡ ಅಲ್ಲಿ ಡಿಸ್ಕಷನ್ ಮಾಡ್ತಾ ನೇಮ್ ಕರೆಕ್ಷನ್ ಮಾಡ್ತಾ ಹೋಗೋಣ. ಸೊ ಈ ರೀತಿ ಏನಿದೆ ಒಂದು ಚಾನಲ್ ಏನಿದೆ, ಯೂಟ್ಯೂಬ್ ಚಾನಲ್ ಆಗಲಿ ಅಥವಾ ಟೆಲಿಗ್ರಾಮ್ ಚಾನಲ್ ಇದೆ, ಇದನ್ನು ಯೂಸ್ ಮಾಡ್ಕೋತಾ ಹೋಗಿ. ಮತ್ತು ಸಾಫ್ಟ್ವೇರ್ ಏನಿತ್ತು, ಸಾಫ್ಟ್ವೇರ್ ಆ್ಯಕ್ಸಸ್ ಏನಿದೆ ಅದು ಯಾರಿಗೆ ಗೊತ್ತಾಗ್ತಲ್ಲ ಅವರು ಪರ್ಸ್ನಲಾಗಿ ಮೆಸೇಜ್ ಮಾಡಿ. ಇಷ್ಟು ಈ ಒಂದು ಹೆಸರಿನ ಕರೆಕ್ಷನ್. ಎರಡೇನಿದೆ, ಎರಡೂ ಕೂಡ ಸರಿ ಇಲ್ಲ, ಟೋಟಲ್ ಎರಡೂ ಕೂಡ ಪ್ರಾಬ್ಲಮ್ಸ್ ಆಗುತ್ತೆ. ಇದರಲ್ಲಿ ಕೂಡ ಬೇರೆ ರೀತಿ ಪ್ರಾಬ್ಲಮ್ ಆಗುತ್ತೆ, ಈ ಒಂದು ಇದರಲ್ಲೂ ಕೂಡ ಬೇರೆ ರೀತಿ ಆಗುತ್ತೆ. ಇದು ಕೂಡ ಅಷ್ಟೊಂದು ಒಳ್ಳೆ ಟೋಟಲ್ ಅಲ್ಲ. ಅದಾದಮೇಲೆ ಒಂದು ವಿ ಹಾಕಿದ ಮೇಲೆ ಚೆನ್ನಾಗಿದೆ. ಸೊ ನಾವೇನೇನು ನೋಡಬೇಕಂದ್ರೆ ಟೋಟಲ್ ಏನು ಬರ್ತಾ ಇದೆ, ಯಾವ್ಯಾವ ಅಕ್ಷರಗಳಿದೆ, ಅದ್ರ ಜೊತೆಯಲ್ಲಿ ಯಾವ ಅಕ್ಷರನ ಕೊಡಬೇಕು, ಇದನ್ನು ಕರೆಕ್ಟಾಗಿ ತಿಳ್ಕೊಂಡು ಅಕ್ಷರದ ಒಂದು ಗುಣ ಸ್ವಭಾವ ಅದು ಆ ವ್ಯಕ್ತಿಗೆ ಅಡ್ಜಸ್ಟ್ ಆಗಬೇಕು, ಅವರ ಒಂದು ಯೋಚನೆ ಆಲೋಚನೆಗೆ ಮತ್ತು ಅವರು ಯಾವ ರೀತಿ ಕೆಲಸ ಮಾಡ್ತಾರೆ ಅಥವಾ ಅವ್ರಿಗೆ ಏನು ಬೇಕು ಈಗಿನ ಒಂದು ಪರಿಸ್ಥಿತಿಲಿ ಅದನ್ನು ನೋಡಿಕೊಂಡು ಅಕ್ಷರಗಳನ್ನ ಫೈನಲ್ ಮಾಡಿದ್ರೆ ಒಳ್ಳೆಯದು. ಕಂಪ್ಲೀಟ್ ಹೆಸರನ್ನೇ ಚೇಂಜ್ ಮಾಡೋದು ತಪ್ಪು. ಈ ರೀತಿ ಮಾಡಿದ್ರೆ ಓಕೆ. ಡಬಲ್ ವಿ ಕೊಟ್ಟಾಗ ಅದು ಎಂಡಿಂಗಲ್ಲಿದೆ, ಹಾಗಾಗಿ ಏನು ಒಂದು ಪ್ರಾಬ್ಲಮ್ ಅಂತ ಹೇಳಿದ್ರೆ ಪ್ರಾಬ್ಲಮ್ಸ್ಗಳೇನೂ ಆಗಲ್ಲ. ಯಾರಿಗಾರು ಅರ್ಧ ಬರ್ಧ ಡೌಟ್ ಇತ್ತು, 6 6 ಬರಬಾರ್ದು, 5 5 ಬರಬಾರ್ದು, ಒಂದೊಂದು ಬರಬಾರ್ದು, ಈ ರೀತಿ ಕನ್ಫ್ಯೂಸ್ ಮಾಡಿದ್ರೆ ಕನ್ಫ್ಯೂಸ್ ಆಗಬೇಡಿ. ಕರೆಕ್ಟಾಗಿ ಎಲ್ಲನೂ ಯೋಚನೆ ಮಾಡಿ ನೇಮ್ ಡಿಸೈನ್ ಆಗಿರೋಂಥದ್ದು. ಇದು ಇಂಟೆನ್ಷನ್ ಆಗಿ ಜಾಧವ್ ಅನ್ನೋದು ಬಂದಾಗ ಈ ಒಂದು ಅಕ್ಷರ ಬಂದಾಗ ಹೆಲ್ಪ್ ಆಗುತ್ತೆ. ಸರಿನಾ? ಯಶಸ್ಸು ಸಿಕ್ಕಲಿ ಅಂತ ಅಂದ್ಬಿಟ್ಟು ಹೆಸರನ್ನು ಕರೆಕ್ಷನ್ ಮಾಡ್ಕೊಂಡಿರೋದು. ಈ ಹೆಸರನ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ಹಾಗೆ ನಿಮ್ಮ ಕೈಲಾದಷ್ಟು ಜನಗಳಿಗೆ ಸಹಾಯ ಮಾಡಿ. ನೀವು ಕೂಡ ನ್ಯೂಮರಾಲಜಿ ಕಲ್ತಿದ್ದೀರಾ, ಸೊ ನೀವು ಕೂಡ ನಿಮ್ಮ ಕೈಲಾದಷ್ಟು ಜನಗಳಿಗೆ ಒಂದು ಹೆಲ್ಪ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಕರೆಕ್ಷನ್ಸ್, ಮೊಬೈಲ್ ಕರೆಕ್ಷನ್ಸ್ಗಳನ್ನ ಸ್ಟಾರ್ಟ್ ಮಾಡಿ. ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಬಯಸಿ. Thank you.